ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ್ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಇವತ್ತು ಭಾಳಷ್ಟು ಜನರು ಪೇಷಂಟ್ಸ್ಗಳು ನಮ್ಮ ಕ್ಲಿನಿಕಲ್ಲಿ ನೋಡ್ತಾ ಇರ್ತೇವೆ. ನಮ್ಮಲ್ಲಿ ಪ್ರೊಟೀನ್ ಕಡಿಮೆ ಇದೆ ಅಂತ ಕೆಲವರು ಬರ್ತಾರೆ, ಕ್ಯಾಲ್ಶಿಯಂ ಕಡಿಮೆ ಇದೆ ಅಂತ ಕೆಲವರು ಬರ್ತಾರೆ, ಅಥವಾ ಇನ್ನೂ B12 ಕಡಿಮೆ ಇದೆ, D3 ಕಡಿಮೆ ಇದೆ ಅಂತ ಹೇಳ್ತಾರೆ. ಅದು ಸರಿನಾ, ಅದು ತಪ್ಪಾ? ಅದರ ವಿಚಾರವಾಗಿ ನಾನು ಏನೂ ಹೇಳೋಕ್ಕೋಗಲ್ಲ. ಅಕಾರ್ಡಿಂಗ್ ಟು ಮಾಡರ್ನ್ ಸೈನ್ಸ್ ಅದು ಸರಿ ಇರಬಹುದು. ವೀಕ್ಷಕರೇ, ನಮ್ಮ ಆಯುರ್ವೇದ ಪದ್ಧತಿಯ ಪ್ರಕಾರ ಈ ಥರದ ಪ್ರೋಟೀನು, ವಿಟಮಿನ್ನು, ಕ್ಯಾಲ್ಶಿಯಮ್ಮು ಈ ಥರದ ಕಾನ್ಸೆಪ್ಟ್ ಇಲ್ಲ. ಮನುಷ್ಯ ಆರೋಗ್ಯವಾಗಿರಬೇಕು ಅಂತಂದರೆ ಸಮತೋಲನವಾದಂಥ ಆಹಾರವನ್ನು ತಗೋಬೇಕು ಅಂತ ಹೇಳ್ತಾರೆ. ಸಮತೋಲನವಾದಂತಹ ಆಹಾರವನ್ನು ನೀವು ತಗೊಳ್ತಾ ಇದ್ದೀರಿ ಅನ್ನೋದು ನಿಮಗೆ ಹೆಂಗೆ ಅರ್ಥ ಆಗಬೇಕು? ಮಾಡ್ರನ್ ಸೈನ್ಸ್ನ ಹೇಳ್ತಾರೆ, ಆದರೆ ಕರೆಕ್ಟಾಗಿ ಪ್ರೊಟೀನ್ ಇರಬೇಕು, ವಿಟಮಿನ್ ಇರಬೇಕು, ಕ್ಯಾಲ್ಶಿಯಂ ಇರಬೇಕು ಅಂತ. ನಮ್ಮಲ್ಲಿ ಆ ಕಾನ್ಸೆಪ್ಟೇ ಇಲ್ವಲ್ಲ, ಹಂಗಾರೆ ನಾವು ಹೆಂಗೆ ಅರ್ಥ ಮಾಡ್ಕೋಬೇಕು ನಾವು ಸಮತೋಲನವಾದಂಥ ಆಹಾರವನ್ನು ತಗೊಳ್ತೀವಿ ಅಂತಂದು? ನಮ್ಮಲ್ಲಿ ಹೇಳ್ತಾರೆ, ಷಡ್ ರಸಯುಕ್ತ ಆಹಾರವನ್ನು ತಗೊಳ್ದೇ ಆದರೆ ನೀವು ಸಮತೋಲನವಾದಂಥ ಆಹಾರ ತಗೊಳ್ತಾ ಇದ್ದೀರಿ, ನಿಮ್ಮ ದೇಹದಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಸಮವಾಗಿದ್ದಾವೆ, ನಿಮ್ಮ ಆರೋಗ್ಯವು ಸಮವಾಗಿ ಇದೆ ಅಂತ ಅರ್ಥ ಮಾಡ್ಕೋಬಹುದು ಅಂತ ನಮ್ಮ ಆಚಾರ್ಯರ ಎಕ್ಸ್ಪ್ಲನೇಷನ್. ಹಾಗಾದ್ರೆ ಷಡ್ ರಸಯುಕ್ತ ಆಹಾರ ಅಂದರೆ ಷಡ್ ರಸಗಳು ಯಾವ್ಯಾವು? 6 ರೀತಿಯ ರುಚಿಗಳಿವೆ ನಮ್ಮ ಆಹಾರದಲ್ಲಿ. ಯಾವ ಗೊತ್ತಾ? ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಮಧುರ ಅಂದರೆ ಸ್ವೀಟು, ಆಮ್ಲ ಅಂದರೆ ಹುಳಿ, ಲವಣ ಅಂದರೆ ಉಪ್ಪು, ಕಟು ಅಂದರೆ ಖಾರ, ತಿಕ್ತ ಅಂದರೆ ಕಹಿ, ಕಷಾಯ ಅಂದರೆ ಒಗರು. ಈ ರೀತಿಯ ಈ ರಸ ಇರುವಂತಹ ಆಹಾರವನ್ನು ನೀವು ದಿನನಿತ್ಯದಲ್ಲಿ ಸೇವಿಸಿದ್ದೇ ಆದರೆ ನಿಮಗೆ ಬೇಕಾಗಿರುವಂತಹ ಸಮತೋಲನವಾದಂಥ ಆಹಾರವನ್ನು ಸೇವಿಸ್ತಾ ಇದ್ದೀನಿ ಅಂತ ನಿಮ್ಮಷ್ಟು ನೀವೇ ಅರ್ಥ ಮಾಡ್ಕೊಂಬಿಡಿ. ಈ ಸಮತೋಲನವಾದಂತಹ ಆಹಾರವನ್ನು ನೀವು ಸೇವಿಸಿದ್ದೇ ಆದಲ್ಲಿ ನಿಮ್ಮ ಆರೋಗ್ಯ ಕೂಡ ಸಮವಾಗಿದೆ ಅಂತಂದು ನಿಮ್ಮಷ್ಟಕ್ಕೆ ನೀವೇ ಅರ್ಥ ಮಾಡ್ಕೊಂಬಿಡ್ರಿ. ಯಾವುದೇ ಲ್ಯಾಬಿಗೆ ಟೆಸ್ಟ್ ಮಾಡಿಸೋದು ಬೇಕಾಗಿಲ್ಲ, ಯಾವುದೇ ಪ್ರೊಟೀನ್ ಟೆಸ್ಟ್ ಮಾಡಿಸೋಕ್ಕಾಗಿಲ್ಲ, ಯಾವುದೇ ಕ್ಯಾಲ್ಶಿಯಂ ಟೆಸ್ಟ್ ಮಾಡಿಸೋಕ್ಕಾಗಿಲ್ಲ. ನಾನು ಆರೋಗ್ಯವಾಗಿದ್ದೀನಿ ನಾನು ನೋಡಿ ಡಾಕ್ಟ್ರೇ ಅಂತ ಹೋಗಿ ಡಾಕ್ಟ್ರ್ ಹತ್ರ ನಾಡಿ ನೋಡಿರಿ ಅಂತ ಹೇಳಬೇಕಾಗಿಲ್ಲ. ನಿಮಗೆ ನೀವೇ ಅರ್ಥ ಮಾಡ್ಕೋಬೋದು ನೀವು ಆರೋಗ್ಯವಾಗಿದ್ದೀನಿ ಅಥವಾ ಇಲ್ಲ ಎನ್ನೋದನ್ನು. ಈ ರೀತಿಯ ಷಡ್ ರಸಯುಕ್ತ ಆಹಾರವನ್ನು ಸೇವಿಸಿದ್ದೇ ಆದಲ್ಲಿ. ಸೊ ಅರ್ಥಾತ್ summary of the story is, ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಷಡ್ ರಸಯುಕ್ತ ಆಹಾರ ಇರಬೇಕು. ಹಾಗೆ ತಗೊಂಡಿದ್ದೇ ಆದಲ್ಲಿ ನೀವು ಸಮತೋಲನವಾದಂಥ ಆಹಾರ ತಗೊಳ್ತಾ ಇದ್ದೀರಿ ಅಂತ ಅರ್ಥ. ನಿಮಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳು ಮುಂದೆ ಬರಲ್ಲ ಅಂತ ಅರ್ಥ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.